ಕೆ.ಪಿ.ಎಸ್.ಸಿ. ಸಂಪೂರ್ಣವಾಗಿ ಭ್ರಷ್ಟ ಕೂಟ ಆಗಿದೆ. ಈ 16 ಜನ ಏನ್ ಮೆಂಬರ್ಗಳಿದ್ದಾರೆ, ಇವರೆಲ್ಲ ತಾವು ಲೂಟಿ ಮಾಡೋದಕ್ಕೆ ಆಲೋಚನೆ ಮಾಡ್ತಾ ಇದ್ದಾರೆ ಬಿಟ್ರೆ ಬೇರೆ ಇನ್ನೇನಿಲ್ಲ ಇಲ್ಲಿ. ಕೆ.ಪಿ.ಎಸ್.ಸಿ. ಚೇರ್ಮನ್ 2019ರಿಂದ ಅವ್ರ ಆಸ್ತಿ ಬೆಳೀತಾ ಇದೆ ಹೊರತು ಈ ಕೆ.ಪಿ.ಎಸ್.ಸಿ. ವಿದ್ಯಾರ್ಥಿಗಳಿಂದ ಏನು ಸಂಪೂರ್ಣವಾಗಿ ಒಳ್ಳೇದ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಆಲೋಚನೆ ಮಾಡ್ತಾ ಇಲ್ಲ. ಸೊ ಹೀಗಾಗಿ ಕೆ.ಪಿ.ಎಸ್.ಸಿ. ಸಂಪೂರ್ಣವಾಗಿ ಬಂದ್ ಆಗ್ಬೇಕು, ಇದೇ ನಮ್ಮ ಆಗ್ರಹ ಇದೆ.
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ! ಭ್ರಷ್ಟ ಕೆಪಿಎಸ್ಸಿಗೆ, ಭ್ರಷ್ಟ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ! ಭ್ರಷ್ಟ ಶಿವಶಂಕರಪ್ಪನಿಗೆ, ಲೂಟಿ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ! ಕೆಪಿಎಸ್ಸಿಗೆ
ಬೇಕೇ ಬೇಕು.
ಲೂಟಿ ಮಾಡುತ್ತಿರುವ ಕೆಪಿಎಸ್ಸಿಗೆ ಮರುಪರೀಕ್ಷೆ, ಕೆಎಎಸ್ ಮರುಪರೀಕ್ಷೆ. ವಯೋಮಿತಿ ಸಡಲಿಕೆ, ವಯೋಮಿತಿ ಸಡಲಿಕೆ! ಭ್ರಷ್ಟ ಕೆಪಿಎಸ್ಸಿ ತೊಲಗಲೇಬೇಕು. ಭ್ರಷ್ಟ ಕೆಪಿಎಸ್ಸಿ ಮುಚ್ಚಲೇಬೇಕು.